ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೊಂಡ್ಲಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಈ ನಿರ್ದೇಶಕರುಗಳು ಒಂದು ಕಂಪ್ಲೇಂಟ್ ಅನ್ನು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಚಿತ್ರದುರ್ಗ ಇವರುಗಳಿಗೆ ಒಂದು ಕಂಪ್ಲೇಂಟ್ ಅನ್ನು ಮಾಡ್ತಾರೆ. ಅವರು ಮಾಡಿರೋ ಕಂಪ್ಲೇಂಟಿನ ಪೂರ್ಣ ವಿಷಯವನ್ನ, ಮಾಹಿತಿಯನ್ನ ನಾವು ನೋಡೋದಾದ್ರೆ, ಈ ಸಹಕಾರ ಸಂಘ ಹದಿನೈದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಸಾಲಿನಲ್ಲಿ ಸ್ಥಾಪನೆ ಆಗ್ತದೆ. ಅಲ್ಲಿಂದ ಪ್ರಾರಂಭ ಆಗಿರುವಂತಹ ಈ ಸಂಘ ಸರಿಸುಮಾರು ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಇವರುಗಳು ಹೇಳೋ ಪ್ರಕಾರ ಸ್ಥಾಪನೆ ಆದ ದಿನದಿಂದನೂ ಇಲ್ಲಿಯ ತನಕ ಬರೀ ನಷ್ಟವನ್ನೇ ತೋರಿಸಿದ್ದಾರೆ ಅನ್ನಂಥದ್ದು ಈ ನಿರ್ದೇಶಕರು ಏನು ಆ ಡೈರೆಕ್ಟರ್ಗಳಿದಾರಲ್ಲ, ಆ ಡೈರೆಕ್ಟರ್ಗಳು ಹೇಳುವಂತ ದೂರು. ಇವರುಗಳು ಸಹಾಯಕ ನಿಬಂಧಕರು ಅವರಿಗೆ ಮನವಿಯನ್ನು ಮಾಡ್ತಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಡಿಸೆಂಬರು ಇಪ್ಪತ್ತ್ ಮೂರರಲ್ಲಿ ಏನು ಆಗಿನ ಸಚಿವರಾದಂತಹ ಕೆ ಎನ್ ರಾಜಣ್ಣನವರಿಗೆ ಕಂಪ್ಲೇಂಟ್ ಅನ್ನು ಮಾಡ್ತಾರೆ. ಹಾಗೆ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದಂತಹ ಎನ್ ವೈ ಗೋಪಾಲಕೃಷ್ಣ ಅವರಿಗೂ ಕೂಡ ಒಂದು ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ. ಹಾಗೆ ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸುಧಾಕರ್ ಅವರಿಗೂ ಕೂಡ ಅವರ ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ದಾರೆ. ಹಾಗೆ ವ್ಯವಸ್ಥಾಪಕರು ಚಿತ್ರದುರ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಚಿತ್ರದುರ್ಗ ಇವರಿಗೂ ಕೂಡ ಅವರೊಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ದಾರೆ. ಹಾಗೆ ಮತ್ತೊಮ್ಮೆ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಅವರಿಗೂ ಸಹ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ದಾರೆ. ಹಾಗೆ ಮೊಳಕಾಲ್ಮೂರು ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿಗಳಿಗೂ ಅವರು ಕಂಪ್ಲೇಂಟ್ ಅನ್ನು ಫೈಲ್ ಮಾಡಿದ್ದಾರೆ. ಪುನಃ ಅದೇನು ಇಪ್ಪತ್ತ ಇಪ್ಪತ್ತೊಂದರಿಂದ ಪ್ರಾರಂಭವಾಗಿ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರ ತನಕ ಸಹ ಅವರು ಮತ್ತೆ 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 ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ದೂರನ್ನ ಸಲ್ಲಿಸಿದ್ದಾರೆ. ಏನು ಈ ದೂರಿನ ಸಾರಾಂಶ ಏನು ಅಂದ್ರೆ, ಕೊಂಡ್ಲಹಳ್ಳಿಯಲ್ಲಿ ಏನು ಸಹಕಾರ ಸಂಘ ಪ್ರಾರಂಭ ಆಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳು ಕಳೀತಾ ಇದ್ರು ಬರೀ ನಷ್ಟವನ್ನೇ ತೋರಿಸ್ತಾ ಇದ್ದಾರೆ. ಇಲ್ಲಿರುವಂತಹ ಸಿಬ್ಬಂದಿ ಅಥವಾ ಏನು ಕಾರ್ಯನಿರ್ವಹಣಾಧಿಕಾರಿ ಅವ್ರೇನು ಎಲ್ಲರೂ ಬರ್ತಾ ಹೋಗ್ತಾರೆ, ಅದರಲ್ಲಿ ಅವರು ಹೆಸರಿಸ್ತಾರೆ. ಅಲ್ಲೇನು ಸಿ ಒಗಳು ಅಂತ ಹೇಳ್ಬಿಟ್ಟು ಇಮಾಮ್ ಹುಸೇನ್, ಜಯಣ್ಣ ಮತ್ತು ಪೂರ್ಣಾಂಕ ಮೂರ್ತಿ ಅಂತ. ಈಗ ಅಟ್ ಪ್ರೆಸೆಂಟ್ ಪೂರ್ಣಾಂಕ ಮೂರ್ತಿ ಗೈರು ಆಗಿ ಆ ಸ್ಥಳಕ್ಕೆ ಮತ್ತೊಬ್ಬರನ್ನ ಪ್ರಭಾರಿಯಾಗಿ ತಂದು ನಿಲ್ಲಿಸಿದ್ದಾರೆ. ಸ್ನೇಹಿತರೆ, ಇವರು ಕಂಪ್ಲೇಂಟ್ ಮಾಡ್ತಾರೆ, ಇಲ್ಲಿ ನಷ್ಟ ಆಗಿದೆ, ನಮ್ಮ ಸಹಕಾರ ಸಂಘದಲ್ಲಿ ಅಮೌಂಟ್ ಇಲ್ಲ ಅಂತ. ಎಷ್ಟು ಮೇಲ್ನೋಟಕ್ಕೆ ಇವರು ಹೇಳ್ತಿರುವಂತಹ ಅಮೌಂಟು ಒಂದೂವರೆ ಕೋಟಿ ರೂಪಾಯಿ. ಒಂದೂವರೆ ಕೋಟಿ ರೂಪಾಯಿ ನಷ್ಟ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಏನು ನಾನು ಹೇಳಿದೆ, ಇಮಾಮ್ ಹುಸೇನ್, ಜಯಣ್ಣ ಮತ್ತು ಪೂರ್ಣಾಂಕ ಮೂರ್ತಿ ಇವರುಗಳ ಮೇಲೆ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಕಂಪ್ಲೇಂಟ್ ಅಲ್ಲಿ, ಪ್ರತಿ ತಿಂಗಳು ಮೀಟಿಂಗ್ ಅನ್ನು ಕರಿಬೇಕು, ಆದ್ರೆ ಅವರು ಆಗ ಮಾಡ್ತಾ ಇರ್ಲಿಲ್ಲ. ಮೂರು ನಾಲ್ಕು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತಾ ಇದ್ರು. ಮತ್ತೆ ಆ ಲೆಡ್ಜರ್ ಏನಿದೆಯಲ್ಲ ಅದರಲ್ಲಿ ಲೆಕ್ಕಪತ್ರಗಳನ್ನ ಬರಿತಾ ಇರ್ಲಿಲ್ಲ. ಒಂದ್ ವೇಳೆ ಆ ಬಹಳಷ್ಟು ಸಮಯದಲ್ಲಿ ಏನು ಒಂದು ಪೇಪರಲ್ಲೇ ಬರೆದು ತೋರಿಸ್ತಾ ಇದ್ರು. ಒಂದು ವೇಳೆ ಅವರು ಲೆಡ್ಜರ್ ಅಲ್ಲಿ ಆ ಲೆಕ್ಕಪತ್ರವನ್ನ ಬರೆಯೋದಾದ್ರೆ ಅವರು ಪೆನ್ಸಿಲ್ ಇಂದ ಬರೀತಾ ಇದ್ರು, ಆ ನಂತರ ಅಳಿಸ್ತಾ ಇದ್ರು. ಅಳಿಸಿ ಅವ್ರಿಗೆ ಬೇಕಾದಂತಹ ಆ ಒಂದು ಅಮೌಂಟ್ ಅನ್ನ ಅಲ್ಲಿ ಬರ್ಕೊಳ್ತಾ ಇದ್ರು. ಹಾಗೆ ಸುಳ್ಳು ಆಡಿಟ್ ಅನ್ನ ನಮಗೆ ತೋರಿಸ್ತಾ ಇದ್ರು ಅನ್ನಂತಹ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿರೋದು ಯಾವತ್ತು? ಎರಡು ಸಾವಿರದ ಇಪ್ಪತ್ತ ಒಂದು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ಇವತ್ತಿನ ತನಕ ಸಹ ಅವರು ಕಂಪ್ಲೇಂಟ್ ಮಾಡ್ತಾನೇ ಇದ್ದಾರೆ ಈಗಲೂ ಕೂಡ. ಈ ಕೆಲವು ದಿನಗಳ ಹಿಂದೆ ಏನು ಯಾವಾಗ ಪೂರ್ಣಾಂಕ ಮೂರ್ತಿ ಆ ಗೈರು ಆಗ್ತಾರೆ, ಒಂದು ರೀತಿ ಅಬ್ಸ್ಕ್ಯಾಂಡಿಂಗ್, ಅವ್ರು ಹೇಳೋ ಪ್ರಕಾರ, ಏನಲ್ಲಿ ಡೈರೆಕ್ಟರ್ಸ್ ಹೇಳೋ ಪ್ರಕಾರ ಅಬ್ಸ್ಕ್ಯಾಂಡಿಂಗ್ ಆಗ್ತಾರೆ. ಆಗ ಅದನ್ನ ಗಂಭೀರವಾಗಿ ಅವರು ಏನು ಆ ಡೈರೆಕ್ಟರ್ಸ್ಗಳು ಆ ಮೇಲಧಿಕಾರಿಗಳ ಮೇಲೆ ಮುಗಿಬಿದ್ದಾಗ ಅಲ್ಲಿಗೊಬ್ಬ ಪ್ರಭಾರಿಯನ್ನಾಗಿ ನೇಮಕ ಮಾಡಿ ಒಂದಷ್ಟು ಅವರನ್ನ ಸಮಾಧಾನ ಮಾಡುವ ಹಾಗೆ ಒಂದಷ್ಟು ದಿನ ಮೇಂಟೈನ್ ಮಾಡ್ತಾರೆ. ಸ್ನೇಹಿತರೆ, ಅವ್ರು ಹೇಳ್ತಾರೆ ಒಂದೂವರೆ ಕೋಟಿ ರೂಪಾಯಿ ತನಕ ಮೇಲ್ನೋಟಕ್ಕೆ, ಅವ್ರು ಹೇಳ್ತಾ ಇರೋದು ಪೂರ್ಣ ಅಲ್ಲ, ಮೇಲ್ನೋಟಕ್ಕೆ ನಮಗೆ ಒಂದೂವರೆ ಕೋಟಿ ರೂಪಾಯಿ ಅಲ್ಲಿ ನಷ್ಟ ಲಾಸ್ ಆಗಿರುವಂಥದ್ದು ಅಥವಾ ಲೆಕ್ಕನೇ ಇಲ್ದಿರುವಂತ ಆ ನಮಗೆ ಲೆಕ್ಕ ತೋರಿಸ್ತಿದ್ದಾರೆ, ಅದು ಲೆಕ್ಕಕ್ಕೆ ಸಿಗ್ತಾ ಇರದೇ ಇರುವಂಥದ್ದು. ಅಂದ್ರೆ ಏನಾಗಿದೆ, ಅವರುಗಳು ಏನು ಈ ಪಿಗ್ಮಿ ಕಟ್ಟಿರುವಂಥದ್ದು, ಇನ್ನು ಬೇರೆ ಬೇರೆ ಏನೇನು ಇದಿದೆಯಲ್ಲ ಅಮೌಂಟ್ಗಳು, ಸಾಲ ಕಟ್ಟಿರುವಂಥದ್ದು, ಬಡ್ಡಿ ವಸೂಲಿ ಮಾಡಿರುವಂಥದ್ದು, ಆ ಪಿಗ್ಮಿ ಹಣವನ್ನೆಲ್ಲ ಈ ಮೂರುಗಳನ್ನು ಏನು ಹೆಸರು ಹೇಳ್ತಾರೆ, ಆ ಹುಸೇನ್, ಜಯಣ್ಣ ಮತ್ತು ಪೂರ್ಣಾಂಕ ಇವ್ರುಗಳು ಬಳಸ್ಕೊಂಡಿದ್ದಾರೆ ಅಂತ. ಈ ಮಧ್ಯದಲ್ಲಿ ಈ ಪಿಗ್ಮಿ ಕಟ್ಟಿರ್ತಾರಲ್ಲ ಜನ, ಇದು ಇದು ಬೈಲಿಗೆ ಬರೋದು ಯಾವಾಗ ಅಂದ್ರೆ, ಪಿಗ್ಮಿ ಕಟ್ಟಿರುವಂಥವ್ರು ಅವ್ರ ದುಡ್ಡನ್ನು ಬಿಡಿಸ್ಕೊಳ್ಳೋದಕ್ಕೆ ಹೋಗ್ತಾರೆ ಕೊಂಡ್ಲಹಳ್ಳಿಯ ಆ ಸಹಕಾರ ಬ್ಯಾಂಕಿಗೆ. ಅಲ್ಲಿ ಹೋದಾಗ ಅಲ್ಲಿ ಅಮೌಂಟ್ ಇರಲ್ಲ ಇವ್ರದ್ದು. ಕೇಳಿದ್ರೆ ಅಲ್ಲಿ ಅಲ್ಲಿ ಅವರು ಅಮೌಂಟ್ ಇರಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಎಲ್ರಿಗೂ ಹೇಳ್ತಾರೆ. ಇದು ಸೊ ಆ ಏನೇ ಎಲ್ಲ ಪಿಗ್ಮಿ ಕಟ್ಟಿರೋ ಎಲ್ಲರಿಗೂ ಆ ವಿಷಯ ಗೊತ್ತಾಗುತ್ತೆ. ಒಂದೇ ಸಾರಿ ಅವರು ಮುಗಿ ಬೀಳ್ತಾರೆ. ಅಲ್ಲಿ ದುಡ್ಡು ಇಲ್ಲದೆ ಇರೋ ಕಾರಣ ಹಣ ಇಲ್ಲ ಅಲ್ಲಿ ಕೊಡೋದಿಕ್ಕೆ ಅವರಿಗೆ. ಆಗ ಅವರಿಗೆ ಇಲ್ಲ, ಹಿಂಗೆ ಬ್ಯಾಂಕಲ್ಲಿ ಹಣ ಇಲ್ಲ, ನಿಮ್ದು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸಬೂಬನ್ನು ಹೇಳಿ ಕಳಿಸ್ತಾರೆ. ಆಗ ಜನಗಳಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದಾಗ ಅವ್ರೇನ್ ಮಾಡ್ತಾರೆ, ಅವ್ರು ಯಾರಿಗೆ ದುಡ್ಡನ್ನ ಕಟ್ಟಿದ್ರು, ಯಾರಿಗೆ ದುಡ್ಡು ಕಟ್ಟಿದ್ರು ಅಂದ್ರೆ ಏನು, ಪಿಗ್ಮಿ ಕಲೆಕ್ಷನ್ಗೆ ಬರ್ತಾರಲ್ಲ, ಪಿಗ್ಮಿ ಕಲೆಕ್ಷನ್ಗೆ ಬಂದವರು ಅವ್ರ ಮೇಲೆ ಮುಗಿ ಬೀಳ್ತಾರೆ. ನಾವು ನಿಮಗ್ ಕಟ್ಟಿದ್ದೇವೆ, ನಾವು ದುಡ್ಡು ನಿಮಗ್ ಕಟ್ಟಿದೀವಿ, ನೀವು ನಮಗ್ ಕೊಡ್ರಿ ಅಂತ. ನೋಡ್ರಿ, ಒಂದು ಸಹಕಾರದ ಇದು ಸರ್ಕಾರದ ಸಹಭಾಗಿತ್ವದಲ್ಲಿ ಇರುವಂತಹ ಹ್ಮ್ ಈ ಸಂಸ್ಥೆಗಳು ಈ ರೀತಿಯಾಗಿ ಮಾಡದಂತಹ ಎಡವಟ್ಟಿನಿಂದ ಅಲ್ಲೇನೋ ಅಲ್ಲಿ ಆ ಆ ವರ್ಕರ್ಸ್ ಇದ್ರಲ್ಲ, ಸಿ ಒಗಳು, ಅವರು ಮಾಡಿದಂತಹ ದುರಾಡಳಿತ, ದುರಾಚಾರ, ಅವರು ಮಾಡಿದಂತಹ ಈ ಅನಾಚಾರಗಳಿಗೆ ಆ ಪಾಪ ಅಸಹಾಯಕರಾಗಿದ್ರಲ್ಲ ಅಲ್ಲಿ, ಏನ್ ಪಾಪ ಅವ್ರು ಏನೋ ಒಂದಷ್ಟು ದುಡಿಮೆಗೆ ಅಂತ ಹೇಳ್ಬಿಟ್ಟು ಪಿಗ್ಮಿ ವಸೂಲಿಗೆ ಹೋಗ್ತಾ ಇದ್ರು. ಇಷ್ಟು ಒಂದು ಇಷ್ಟು ಅಮೌಂಟಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಅವ್ರಿಗೇನೋ ಕೊಡ್ತಾರೆ. ಅಂಥವ್ರ ಮೇಲೆ ಈಗ ಅವರೇನು ಸಾವಿರಾರು ಗಟ್ಟಲೆ ದುಡ್ಡನ್ನು ಕಟ್ಟಿದಾರಲ್ಲ, ಅವರೆಲ್ಲರೂ ಆ ಪಿಗ್ಮಿ ಏಜೆಂಟ್ಗಳ ಮೇಲೆ ಜನ ಮುಗಿಬಿದ್ದಿದ್ದಾರೆ. ಪಾಪ ತಿಂದು ತೇಗ್ದವ್ರು ಯಾರು, ಇವರು ಒಂದು ಕೆಲಸಕ್ಕೆ ಅಂತ ಸೇರ್ಕೊಂಡಿದ್ದಾರೆ, ಜನ ಅವ್ರ ಮೇಲೆ ಮುಗಿಬಿದ್ದಿದ್ದಾರೆ. ಜನ ಅವ್ರನ್ನ ಕೇಳ್ತಿರೋದ್ರಲ್ಲೂ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ಅನುಮಾನ ಬಂದಿರ್ಬೋದು, ನೀವು ಕಟ್ಟಿದ್ರೋ ಇಲ್ಲೋ ಅಂತ. ಆದ್ರ ಆ ಏಜೆಂಟ್ಗಳು ಬ್ಯಾಂಕಿಗೆ ಕರ್ಕೊಂಡೋಗಿ ಕೂಡ ಅವ್ರನ್ನ ಅಲ್ಲಿ ಅವ್ರಿಗೆ ಮಾತಾಡ್ಸಿದ್ದಾರೆ, ಬ್ಯಾಂಕಲ್ಲಿ ವಿಚಾರಿಸಿದ್ದಾರೆ. ಆ ಬ್ಯಾಂಕ್ ಅವರು ಕೂಡ ಇಲ್ಲ ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಏನೋ ಒಂದಷ್ಟು ಆ ಸಬೂಬನ್ನು ಹೇಳಿ ಕಳಿಸಿದ್ದಾರೆ. ಸೊ ಈ ಮಧ್ಯದಲ್ಲಿ ಯಾವಾಗ ಒಂದಷ್ಟು ಜನಗಳು ಬಂದು ಬ್ಯಾಂಕ್ ಮುಂದೆ ಗಲಾಟೆ ಮಾಡೋದಕ್ಕೆ ಹಿಡ್ಕೊಂಡ್ರು, ಗಲಾಟೆ ಮಾಡಕ್ಕೆ ಹಿಡ್ಕೊಂಡ್ರು, ಆಗ ಅಲ್ಲಿಗೆ ಎನ್ಕ್ವೈರಿಗೆ ಕೆಲವು ಆ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಈ ಅಧಿಕಾರಿಗಳ ನೇಮಕ ಮಾಡಿನೇ ಆಗ್ಲೇ ಒಂದು ಮೂರರಿಂದ ನಾಲ್ಕು ತಿಂಗಳು ಆಗೋಯ್ತು, ಮೂರ್ನಾಲ್ಕು ತಿಂಗಳಾಗಿದೆ. ಹ್ಮ್ ಮೂರ್ ಮೂರ್ನಾಲ್ಕು ತಿಂಗಳಾಗಿದೆ. ನೆಪ ಮಾತ್ರಕ್ಕೆ ಎನ್ಕ್ವೈರಿಗೆ ಅಂತ ಒಬ್ರು ಒಂದ್ ದಿವ್ಸ ಹೋಗ್ತಾರೆ, ಅಲ್ಲಿ ನೋಡ್ತಾರೆ, ವಾಪಸ್ ಹೋಗ್ತಾರೆ. ಆ ಮೂರ್ ಜನದಲ್ಲಿ ಇನ್ನೊಬ್ರು ಯಾರೋ ಬರ್ತಾರೆ, ಒಂದಿನ ನೋಡ್ತಾರೆ, ಹೋಗ್ತಾರೆ. ಇದೇ ರೀತಿ ಈಗಾಗ್ಲೇ ಸುಮಾರು ಮೂರು ನಾಲ್ಕು ತಿಂಗಳಿಂದ ಕಾಲಹರಣ ಮಾಡ್ತಾನೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೆ ಯಾವಾಗ ಇವರು? ಎರಡ್ ಸಾವಿರದ ಇಪ್ಪತ್ತೊಂದು ಹ್ಮ್ ಡಿಸೆಂಬರ್ನಲ್ಲಿ ಕೊಟ್ಟಿರೋದು. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಎಷ್ಟು ವರ್ಷ ಆಯ್ತು? ಹ್ಮ್ ಇಷ್ಟು ವರ್ಷ ಇವ್ರೇನ್ ಮಾಡ್ತಾ ಇದ್ರು? ಹ್ಮ್ ಇಷ್ಟು ವರ್ಷ ಒಂದು ಸಾರಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅದು ಸಾರ್ವಜನಿಕರ ಹಣ, ಸಾರ್ವಜನಿಕರು ಈ ರೀತಿಯಾಗಿ ಪಿಗ್ಮಿ ಕಟ್ಟಿರುವಂತ ಹಣ, ಮತ್ತೆ ಆ ಸಾರ್ವಜನಿಕರಿಗಾಗಿನೇ ಒಂದಷ್ಟು ಏನು ಸಾಲ, ಅದರ ಬಡ್ಡಿ ವಸೂಲಿ ಇದನ್ನೆಲ್ಲ ಮಾಡಿರೋದು ಸಾರ್ವಜನಿಕರಿಗಾಗಿನೇ ಅನ್ನೋಷ್ಟು ಪ್ರಜ್ಞೆ ಕೂಡ ಈ ಅಧಿಕಾರಿಗಳಿಗಿಲ್ಲ. ಇಲ್ಲಾಂದ್ರೆ ಇಷ್ಟು ವರ್ಷ ಬೇಕಾ? ಸಾಲದಕ್ಕೆ ಅವರು ಆ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ, ಏನೂ ಆಗಿಲ್ಲ, ಹ್ಮ್ ಏನೂ ಆಗಿಲ್ಲ. ಅವ್ರು ಹೇಳ್ತಾರೆ, ಈ ಸಹಕಾರ ಸಂಘ ಕೆಲವೇ ಜನಗಳಿಗೆ, ದುಡ್ಡಿರುವಂತ ಕೆಲವೇ ಜನಗಳಿಗೆ ಈ ಸಹಕಾರ ಸಂಘ, ಇನ್ನು ಉಳ್ಕದಂಗೆ ಏನು ಯಾವುದೇ ದುಡ್ಡು ಬಂದ್ರು ಒಂದಷ್ಟು ಜನ ತಿಂದು ತೇಗ್ತಾರೆ ಅನ್ನುವಂಥ ವಿಷಯವನ್ನ ಅವ್ರು ಏನು ಸುದೀರ್ಘವಾಗಿ ಏನು ಕಂಪ್ಲೇಂಟ್ ಮಾಡಿದ್ದಾರೆ ಅದರಲ್ಲಿ ವಿವರಿಸ್ತಾ ಹೋಗ್ತಾರೆ. ನೋಡ್ರಿ, ಒಂದಷ್ಟು ಭಯ ಇಲ್ಲದೆ ಹ್ಮ್ ಒಂದಷ್ಟು ಭಯ ಇಲ್ಲದ ಈ ಜನ ಇದ್ದಾರಲ್ಲ, ಇವ್ರೇನ್ ಕಂಪ್ಲೇಂಟ್ ಮಾಡ್ತಾರೆ, ಇಮಾಮ್ ಹುಸೇನ್, ಜಯಣ್ಣ, ಪೂರ್ಣಾಂಕ ಮೂರ್ತಿ ಅಂತ, ಹ್ಮ್ ಭಯ ಇಲ್ಲದೆ ಈ ಕೆಲಸವನ್ನು ಮಾಡಿದ್ದಾರೆ. ಸರಿ, ಅದು ಈಗಾಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾದ ಮೇಲೂ ಅದನ್ನ ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಈ ಕಿತ್ತೋಗಿರೋ ಇಲಾಖೆ, ಈ ಕಿತ್ತೋಗಿರೋ ಬ್ಯಾಂಕ್ಗಳು ಯಾಕೆ ಬೇಕು? ಅಥವಾ ಈ ಕಿತ್ತೋಗಿರೋ ಅಧಿಕಾರಿಗಳು ಯಾಕೆ ಬೇಕು? ಹ್ಮ್ ಏನ್ ಇವ್ರ ಅಸಡ್ಡೆ ಅಷ್ಟ? ಅದೇ ಇವೇನ್ ಸಂಬಂಧಪಟ್ಟವ್ರು ಏನ್ ಯಾರ್ಯಾರು ಇದಕ್ಕೆ ಈ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರುಗಳೆಲ್ಲರೂ ಏನ್ ಮಾಡ್ತಾರೆ? ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಅವರು ಅದಕ್ಕೆ ಪೂರಕವಾಗಿ ಸ್ಪಂದಿಸ್ಬೇಕಲ್ವಾ? ಸಾರ್ವಜನಿಕರ ಹಣ ಈ ರೀತಿ ಪೋಲಾಗಿದೆ, ಹ್ಮ್ ಅಥವಾ ಯಾರೋ ತಿಂದು ತೇಗಿದ್ದಾರೆ ಅಂತ ಹೇಳ್ಬಿಟ್ಟು ಗಮನ ಹರಿಸ್ಬೇಕಲ್ಲ, ಗಮನ ಹರಿಸ್ಬೇಕಲ್ಲ. ಆ ಯಾರ್ದೋ ದುಡ್ಡು ಯಾವನಪ್ಪಂದು ಜಾತ್ರೆನಾ? ಹ್ಮ್ ಕಾಮನ್ ಸೆನ್ಸ್ ಬೇಡ ಇವರಿಗೆ.
ಕಾಮನ್ ಸೆನ್ಸ್ ಬೇಡವೇನ್ರಿ? ಸಾರ್ವಜನಿಕರ ದುಡ್ಡು ಇಷ್ಟು ಕಂಪ್ಲೇಂಟ್ ಆಗಿದೆ. ಇವೆಲ್ಲ ಕಂಪ್ಲೇಂಟ್ ಮಾಡಿರುವಂತಹ ಪತ್ರಗಳೇ ಇವು. ಎಲ್ಲ ಕಂಪ್ಲೇಂಟ್ಗಳು, ಎಲ್ಲ ಕಂಪ್ಲೇಂಟ್, ಎಲ್ಲ ಕಂಪ್ಲೇಂಟ್ ಮಾಡಿರುವಂಥದ್ದು. ಇವೆಲ್ಲವೂ ಕಂಪ್ಲೇಂಟ್ಗಳೇ. ಇವ್ರನ್ನ ಯಾವ ಭಾಷೆಯಲ್ಲಿ ಅನ್ಬೇಕು? ಕೂಲಿ ನಾಲಿ ಮಾಡಿ ಜನ ಪಿಗ್ಮಿ ಕಟ್ಟಿದ್ದಾರೆ. ಹ್ಮ್ ಇಷ್ಟು ಕಂಪ್ಲೇಂಟ್ ಕೊಟ್ರೆ ಇವ್ರನ್ನ ಇಷ್ಟು ಅದನ್ನ ಸೀರಿಯಸ್ ಆಗಿ ತಗೊಂಡು ಹ್ಮ್ ಆ ಜನಗಳಿಗೆ ದುಡ್ಡು ವಾಪಸ್ ಕೊಡಿಸ್ಬೇಕು. ಹಾಗೆ ಅದನ್ನ ಮಾಡಿರುವಂತ ಈ ಅಲ್ಕಟ್ಟು ಕೆಲಸಗಾರರು ಏನಿದಾರಲ್ಲ, ಹ್ಮ್ ಈ ಅಯೋಗ್ಯರು, ಇವರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದಿಲ್ವಾ? ಹ್ಮ್ ನೋಡೋದಕ್ಕಿಂತರೆಲ್ಲ ಹೊರಗೆ ಸಾಚಗಳು ಕಂಡಂಗ ಆಗ್ತಾರೆ, ಸಾಚಗಳು ಕಂಡಂಗ ಆಗ್ತಾರೆ. ಮಾಡೋದೆಲ್ಲ ಹ್ಮ್ ಅಯೋಗ್ಯ ಕೆಲಸಗಳು. ಹಾಗಾದ್ರೆ ಇವರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೂಡ, ಇಷ್ಟು ಕಂಪ್ಲೇಂಟ್ ಕೊಟ್ಟರು ಕೂಡ ಇವ್ರು ಆಕ್ಷನ್ ಮಾಡಿಲ್ಲ ಅಂದ್ರೆ ಏನಿದ್ರ ಅರ್ಥ? ಅಂದ್ರೆ ಇವ್ರುಗಳಿಗೆ ಕೂಡ ಅದ್ರಲ್ಲಿ ಭಾಗ ಇದೆಯಾ? ಏನ್ ಮೇಲ್ನೋಟಕ್ಕೆ ಒಂದೂವರೆ ಕೋಟಿ ರೂಪಾಯಿ ಅಲ್ಲಿ ಆ ನಮಗೆ ಆ ಅವ್ರು ಲಾಸ್ ತೋರಿಸ್ತಿದಾರೆ ಅಥವಾ ಏನೋ ಮುಳುಗೋಗಿದೆ ಅದು ಅಲ್ಲಿ ಅಂತ ಏನ್ ತೋರಿಸ್ತಾರಲ್ಲ, ಅದ್ರಲ್ಲಿ ಇವ್ರುಗಳಿಗೂ ಏನು ಈ ಡಿಸ್ಟಿಕ್ ಆಫೀಸು ಅವಕ್ಕೆಲ್ಲ ಏನ್ ಕಂಪ್ಲೇಂಟ್ ಯಾರ್ಯಾರಿಗೆ ಮಾಡಿದಾರಲ್ಲ ಅವ್ರಿಗೂ ಪಾಲೇನಾದ್ರೂ ಇದೆಯಾ ಇದ್ರಲ್ಲಿ? ಹಂಗೆ ಅನ್ಸಲ್ವಾ? ಯಾಕಂದ್ರೆ ಇಷ್ಟು ದಿನ ಬೇಕಾ, ವರ್ಷಗಳು ಬೇಕಾ, ಇನ್ ಯಾಕೆ ಬೇಕಿಂತದ್ದೆಲ್ಲ? ಅದೊಂದು ಇಲಾಖೆ ಯಾಕೆ? ಹ್ಮ್ ಅವ್ರು ಹೇಳ್ತಾರೆ ಎಲೆಕ್ಷನ್ ಟೈಮಿಗೆ ದೊಡ್ಡ ದೊಡ್ಡವ್ರು ಬರ್ತಾರೆ, ಮೇಲಿಂದೆಲ್ಲ ಬರ್ತಾರೆ, ಆ ನಂತರ ತಿರುಗಿ ನೋಡಲ್ಲ. ಏನಕ್ಕೆ ಬೇಕಿಂತವೆಲ್ಲ? ಯಾವನ್ನೋ ಉದ್ಧಾರ ಮಾಡಕ್ಕೆ, ಯಾವನ ಮನೆ ಉದ್ಧಾರ ಮಾಡಕ್ಕೆ ಇಡೀ ಊರು, ಹ್ಮ್ ಇಡೀ ಊರಿನ ಜನ ದುಡಿಬೇಕಾ ಯಾವನೋ ಒಬ್ಬನ ಫ್ಯಾಮಿಲಿ ಬದುಕ್ಸಕ್ಕೆ? ಇಲ್ಲಿ ನೋಡಿ, ಇವ್ರು ಮೂರ್ ಜನದ ಮೇಲೆ ಅವ್ರು ಹೇಳ್ತಾರೆ ಒಂದೂವರೆ ಕೋಟಿ ರೂಪಾಯಿ ಅಂತ. ಇನ್ನೇನ್ ಸಾಕಲ್ಲ ಅವ್ರಿಗೆ? ಒಬ್ಬೊಬ್ಬರ ಐವತ್ತೈವತ್ತು ಲಕ್ಷದ ಲೆಕ್ಕಾಚಾರಕ್ಕೆ ಮಾಡ್ಕೊಂಡ್ರೆ ಅವ್ನ ಲೈಫ್, ಅವ್ನ ವಂಶ ಪರಂಪರೆಗೆ ಆರಾಮಾಗಿ ದುಡ್ಡು ಇಟ್ಕೊಂಡು ಬದುಕ್ ನಡಿ ಅಂತ ಅವ್ನು. ಒಬ್ಬೊಬ್ಬನ ಫ್ಯಾಮಿಲಿ ಉದ್ಧಾರ ಆಗೋಯ್ತು. ಬಟ್ಟೆ ಬಟ್ಟೆ ಕಟ್ಟಿ ಆ ಪಿಗ್ಮಿ ಕಟ್ಟಿರ್ತಾರೆ. ಆ ಜನ ಏನಾಗ್ಬೇಕು? ಮತ್ತೆ ಏನೋ ಒಂದಷ್ಟು ನಮಗೆ ದುಡಿಮೆ ಆಗ್ಲಿ ಅಂತ ಸೇರ್ಕೊಂಡಿರ್ತಾರಲ್ಲ ಪಿಗ್ಮಿ ಏಜೆಂಟ್ಗಳು, ಹ ಅವ್ರೇನಾಗ್ಬೇಕು? ಈ ಜನಗಳೆಲ್ಲ ಅವ್ರನ್ನ ಹಿಡ್ಕೊಂಡಿದ್ದಾರೆ. ಏನಾಗ್ಬೇಕು ಈಗ ಅವರು? ಆ ಏಜೆಂಟ್ಗಳು ಪಾಪ ಏನೋ ಆ ಒಂದಷ್ಟು ಕಮಿಷನ್ ಬರ್ತದೆ ಅಂತ ಹೇಳ್ಬಿಟ್ಟು ಜೀವನ ಸಾಗಿಸೋದಿಕ್ಕಂತ ಆ ಪಿಗ್ಮಿ ಏಜೆಂಟ್ಗಳಂತ ಸೇರ್ಕೊಂಡ್ರೆ ಅವ್ರು ಕುತ್ತಿಗೂ ತಂದಿಟ್ರಲ್ರಿ ಇವ್ರು. ಇವ್ರು ಇದೇ ತರ ಮಾಡ್ತಾ ಹೋದ್ರೆ ಪ್ರತಿ ಪ್ರತಿ ರಂಗದಲ್ಲೂ ಕೂಡ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ನಂಬದೇ ಇರುವಂತ ಪರಿಸ್ಥಿತಿಯನ್ನ ಈ ಅವಿವೇಕಿಗಳು, ಇವ್ರು ಯಾರು ಮಾಡಿರುವಂತ ಈ ಅವಿವೇಕಿಗಳಿದಾರಲ್ಲ, ಇವನ್ ಯಾವ ಉಮಾ ಇಮಾಮ್ ಹುಸೇನು, ಅವ್ನ್ ಜಯಣ್ಣ, ಪೂರ್ಣಾಂಕ ಮೂರ್ತಿ, ಮತ್ತೆ ಜೊತೆಗೆ ಇವರೇನು ಆ ಡಿಸ್ಟಿಕ್ ಆಫೀಸರ್ಗಳು ಅಂತ ಹೇಳ್ಬಿಟ್ಟು ಏನನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾರ್ಯಾರಿಗೆ, ಇವ್ರೆನ್ ಇವರೆಲ್ಲರಂತರಿಂದ ಮನುಷ್ಯ ಒಬ್ಬನ್ನ ಕಂಡ್ರೆ ಒಬ್ಬನ ನಂಬಿಕೆ ಇಲ್ದಿರುವಂತ ಪರಿಸ್ಥಿತಿ ಬರುತ್ತೆ. ಎಲ್ಲಿ ಕಟ್ಟಬೇಕು ಎಲ್ಲಿ ಬೇಡ ಅಂತ. ಯಾಕಂದ್ರೆ ಈ ಬ್ಯಾಂಕುಗಳಲ್ಲೂ ಕೂಡ ಇಟ್ಟಿರೋ ದುಡ್ಡು ಮಂಗಮಾಯ ಆಗ್ತಿದಾವ. ಯಾರು ನಂಬಬೇಕು?
ಮತ್ತೆ ಮೇಲ್ನೋಟಕ್ಕೆ ಆನ್ಲೈನ್, ಏನ್ ಬುಡ್ಬುಡ್ಕೆ ಆನ್ಲೈನು ಏನ್ ಮಾಡ್ಬಿಡ್ತಾರೆ ಇವಾಗ? ಈಗ ನೋಡ್ರಿ, ಆ ಪಾಪ ಅವರು ಏಜೆಂಟ್ಗಳು ಅಲ್ಲಿ ಅಯ್ಯೋ ಅಂತಿದ್ದಾರೆ, ಅವ್ರ ತಲೆ ಮರ್ಸ್ಕೊಂಡು ತಿರ್ಗಾಡೋದ್ ಒತ್ತು, ಅವ್ರ ಮನೆಗೆ ಹೋಗ್ತಾ ಇಲ್ಲ, ಊರಿಗೆ ಹೋಗ್ತಾ ಇಲ್ಲ, ನಮ್ ದುಡ್ಡು ಕೊಡ ಅಂತ ಹೇಳ್ಬಿಟ್ಟು ಆ ಪಿಗ್ಮಿ ಕಟ್ಟಿರೋ ಜನ ಕೇಳ್ತಿದ್ದಾರೆ. ಹ್ಮ್ ಪಿಗ್ಮಿ ಕಟ್ಟಿರೋ ಜನಗಳು ಅವ್ರ ಏಜೆಂಟ್ಗಳು ಮನೆ ಮುಂದೆ ಹೋಗಿ ನಿಂತ್ಕೊಳ್ತಿದ್ದಾರೆ. ಅವ್ರ ಮನೆ ಬಿಟ್ಟೆಲ್ಲೋ ಒಬ್ರು ತಲೆ ಮರ್ಸ್ಕೊಂಡು ಬದುಕುವಂತ ಪರಿಸ್ಥಿತಿಗೆ ಈ ಅಯೋಗ್ಯರು ತಂದಿಕ್ಕಿದ್ದಾರೆ. ಕಂಪ್ಲೇಂಟ್ ಮಾಡಿದ್ರೆ ಹ ಇವರು ಇವ್ರು ಇನ್ನೆಂತ ಮುಟ್ಟಾಳ್ರು, ಇವ್ರು ಇನ್ನೆಂತ ಅಯೋಗ್ಯರು, ಆಕ್ಷನ್ ಮಾಡದಿಲ್ಲಂತ ಅಧಿಕಾರಿಗಳು. ನೆಪ ಮಾತ್ರಕ್ಕೆ ಏನೋ ಒಂದು ನಾವು ಎನ್ಕ್ವೈರಿ ಹಾಕಿದೀವಿ, ಏನ್ ಬದ್ನೆಕಾಯಿ ಎನ್ಕ್ವೈರಿ ಎಷ್ಟು ದಿನ ಬೇಕು? ಅಲ್ಲಿ ಇರೋಂತ ಲೆಕ್ಕ, ಆ ಹಂಗ ಹೇಳ್ತಾರಲ್ಲ ಗಾದೆ, ಅಂಗೈ ಉಣಿಗೆ ಕರಡಿ ಬೇಕಾ ಅಂತ. ಎಷ್ಟು ದಿನ ನೋಡ್ತಾರ ಲೆಕ್ಕನ? ಒಂದು ದಿವಸ ಬಂದು ಲೆಕ್ಕ ನೋಡೋದ್ರೆ ಅಲ್ಲಿ ಸಿಕ್ಕೋಗೋಯ್ತಲ್ಲ. ಅದಕ್ಕೆ ಆರಾರು ತಿಂಗಳು, ವರ್ಷಗಳು, ಎಷ್ಟು ವರ್ಷ ಆಗೋಯ್ತು. ಇಪ್ಪತ್ತೊಂದರಲ್ಲಿ ಮಾಡಿರೋ ಕಂಪ್ಲೇಂಟ್ ಇಪ್ಪತ್ತೈದಕ್ಕೆ ಬಂದು ನಿಂತ್ಕೊಳ್ತು. ಇದೇ ರೀತಿ ಆದ್ರೆ, ಇದೇ ರೀತಿ ಇದನ್ನ ಹೇಳೋದು ಹೆಂಗೆ ಅಂತಂದ್ರೆ, ಜನ ರೊಚ್ಚಿಗೆದ್ದು ಅವ್ರ ಮೇಲೆ ಏನೋ ಮಾಡಕ್ ಹೋದಾಗ ಆ ಊರ್ ಜನ ಸರಿ ಇಲ್ಲ ಅಂತ ಅನ್ನೋದ. ನಡ್ಕೊಳ್ಳಾರ ನೆಟ್ಟಗ್ ನಡ್ಕೋಬೇಕಲ್ಲ. ಹ್ಮ್ ಈ ಕೂಡ್ಲೆ ಈ ಕೂಡ್ಲೆ ಅದನ್ನ ಬಗೆಹರಿಸ್ದೆ ಹೋದ್ರೆ ಬಗೆಹರಿಸ್ದೆ ಹೋದ್ರೆ ಆ ಜನ ಏನ್ರಿ, ಚಿತ್ರದುರ್ಗ ಆ ಡಿಸ್ಟಿಕ್ ಆಫೀಸ್ಗೆ ಏನ್ ಕೊಟ್ಟಿದಾರಲ್ಲ, ಅದಕ್ ಮುತ್ತಿಗೆ ಹಾಕುವಂತ ಪರಿಸ್ಥಿತಿಯನ್ನ ತಂದ್ಕೋಬೇಡಿ. ಅದು ಬಹಳ ದೂರ ಇಲ್ಲ. ಯಾಕಂದ್ರೆ ನೊಂದ ಜನ ಅವರ ತಾಳ್ಮೆ ಕಟ್ಟೆ ಹೊಡೆದಾಗ ಏನ್ ಬೇಕಾದ್ರೂ ಮಾಡಕ್ ತಯಾರಾಗ್ತಾರೆ ತಯಾರಾಗ್ತಾರೆ ಯಾಕಂದ್ರೆ ಅದು ಅವರ ಬೆವರಿನ ಶ್ರಮ, ಅವರ ಬೆವರಿನ ಶ್ರಮದಿಂದ ಬಂದಂತ ಹಣ. ಅದು ಯಾರೋ ಅಯೋಗ್ಯರು ನಾಲ್ಕು ಜನ ತಿಂದು ತೇಗಕ್ಕಲ್ಲ ಇರೋದು. ಈ ಕೂಡ್ಲೆ ಸಂಬಂಧಪಟ್ಟವರು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇದಕ್ಕೆ ಭಾಗಿಗಳಾಗಿರುವಂತ ಎಲ್ಲರಿಗೂ ಕೂಡ ಕಾನೂನು ರೀತಿ ಕ್ರಮ ಆಗಬೇಕು, ಕ್ರಮ ಆಗ್ಲೇಬೇಕು. ನಮಸ್ಕಾರ.